ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba. ಬರ್ರಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮ್ಮಂತೆ. ಹೆಂಗಾಗ್ತದೆ ಏನು ಏನು ಸುದ್ದಿ ಅಂತ ನಿಮ್ಮೆಲ್ಲರಿಗೆ ನನಗನ್ಸ ಮಟ್ಟಿಗೆ ನಿನ್ನೆ ಬ್ಲಾಗ್ ಭಾಳ ಚಂದ ಅನ್ಸದ ಅಂತ ಅನ್ಸ್ಲತ್ತದ. ಯಾಕಂದ್ರೆ ನೋಡ್ರಿ, ವೀರಭದ್ರೇಶ್ವರ ಟೋಟಲ್ ಕಾರಣನೂ ಆಯಿತು, ಶಿವಲಾಲ್ ಅವ್ರ ಪೂಜಾನೂ ಆಯಿತು, ಎರಡೂ ಮಿಕ್ಸ್ ಮಾಡಿ ಹಾಕೇನಂತ ನನಗೆ ಭಾಳ ಖುಷಿ ಆಗ್ತದ. I think ನಿಮಗೂ ಭಾಳ ಖುಷಿ ಆಗಿರ್ಬೇಕಂತ ನನಗೆ ಅನ್ಸ್ಲಾಕತ್ತದ. ಬರ್ರಿ ಇವತ್ತಿನ ಬ್ಲಾಗ ಹೆಂಗಾಗ್ತದ ಏನು ಏನು ಸುದ್ದಿ ಅಂತ ಕೇಸಿನ ಸ್ಟಾರ್ಟ್ ಮಾಡಮ್ ಬರ್ರಿ. ನಾವು ಇವತ್ತು ಎಲ್ಲಿಗೆ ಹೋಗ್ತೀವಂತ ನೋಡ್ರಿ ಎಲ್ಲರೂ, ಓಕೆನಾ? ನೋಡ್ರಿ ಈಗ ಸಾರು ರೆಡಿ ಆಗ್ಯದ ಮಸ್ತ್ ಅನ್ನತ್ತ. ಈಗ ಬ್ಯಾಳಿ ಸಾರ ಮತ್ತಂದ್ರೆ ಈಗ ರೈಸ್ ರೆಡಿ ಆಗ್ಯದ. ನಮ್ಮ ಊರಾಗ ಲೈಟೇ ಇಲ್ಲ, ವಿಡಿಯೋ ಮಾಡ್ಬೇಕಂದ್ರೆ ಮನಸ್ಸೇ ಆಗಲ್ಲ ಆಗ್ಯದ, ಅಷ್ಟು ಸಿಟ್ಟು ಸಿಟ್ಟು ಬರ್ತದೆ ನೋಡ್ರಿ. ಈಗ ಎರಡು ರೆಡಿ ಆಗ್ಯಾವ ನೋಡ್ರಿ. ಈಗ ನೋಡ್ರಿ ನಮ್ಮ ಮಾಮರಿಗೆ ನಾ ಊಟ ಹಾಕಿ ಕೊಡ್ಲಕತ್ತೀನಿ. ಬ್ಯಾಳಿ ಸಾರು ಮತ್ತಂದ್ರೆ ಈಗ ಶೇಂಗದ ಹಿಂಡಿ ಮತ್ತಂದ್ರೆ ಮೊಸರ ಅನ್ನ ಬೈಲಕತ್ತೀನಿ. ಅಲ್ಲೇ ಅತ್ತಿ ರೊಟ್ಟಿ ಮಾಡ್ಲಕತ್ತಾರ, ಅಲ್ಲೇ ಊಟ ಮಾಡ್ತೀನಿ ಅಲ್ಲಕತ್ತಾರ, ಅಲ್ಲೇ ಹಾಕೊಂಡು ಹೋಗ್ತೀನಿ ರೀ ಎಲ್ಲ. ಈಗ ಮಾಮವ್ರು ಊಟ ಮಾಡ್ತಾರೆ. ಈಗ ಬರ್ತೋ ನಾವು. ಇಲ್ಲಿ ನೋಡ್ರಿ ಮಾಮವ್ರು ಊಟ ಮಾಡ್ಲಕತ್ತಾರ, ಅತ್ತಿ ರೊಟ್ಟಿ ಮಾಡ್ಲಕತ್ತಾರ, ಮಸ್ತ್ ಅನ್ನತ್ತ ಬಿಸಿ ಬಿಸಿ ರೊಟ್ಟಿ ಊಟ ಮಾಡ್ಲಕತ್ತಾರ ನೋಡ್ರಿ ನಮ್ಮ ಮಾಮವ್ರು. ಅವ್ರ ಅತ್ತಿ ಬಟ್ಟೆ ಒಗ್ಲಿತ್ತ ಅಕ್ಕಿ ಸಾಕು ಸಾಕು ಮಾಡಿಟ್ಟಾನ ನೋಡ್ರಿ. ಬರೇ ಅಕ್ಕಿಂದು ಒಂದು ಒಟ್ಟ ಕಲ್ಯಾಣ ನೋಡ್ರಿ, ಬರೇ ಜಗಳ ಆಡ್ತಾರೆ ಇಬ್ರು ಕಲ್ತಿ. ಸಾವಕಾಶ ಕೊಡು, ಅಲ್ಲಿ ನಿರ್ಮದಾಗ ಹಾಕ್ತಾಳ ಅಕ್ಕಿ. ಈ ಅಣ್ಣಿನ ಮನ್ಕೊಂಡ ನೋಡ್ರಿ, ನಾ ಹೇಳಂದ್ರೆ ಇನ್ನ ಹೇಳಲಿ ಆಗ್ಯಾನ ನೋಡ್ರಿ ಇವ. ಏ ಚಿಕ್ಕ, ಏ ಚಿಕ್ಕು,
ಅಳ್ತಿ
ನಾ ಭಾಂಡೆ ಖರೀದಿ ಮಾಡಕತ್ತೀನಿ.
ಬಾಂಡ ಇಲ್ಲಿ ನೋಡ್ರಿ ಗಾಯ್ಸ್, ಇದ್ರಾಗ ನಾ ಕಾಣ್ಸಕತ್ತೀನಿ.
ಹ್ಮ್
ಮಮ್ಮಿ ತೋರ್ಸಿ, ಹಿಂಗ ಉಲ್ಟಾ ಉಲ್ಟಾ ಮಾಡು, ಉಲ್ಟಾ.
ಹಾ ಹ್ಮ್ ಇಲ್ಲ, ಇದು ಭಾಳ ಸಣ್ಣದದ ರೀ. ಹ್ಮ್ ಕಿಟ್ಟದ ಅಂತ ಚಲೋ. ಹ್ಮ್ ನೋಡ್ರಿ, ನಾವು ಕೂದಲ್ ಕೊಟ್ಕೆಸೆ ನಾ ಬೊಗಣಿ ತೊಗೊಂಡಿವಿ ನೋಡ್ರಿ ಫ್ರೆಂಡ್ಸ್. ಹಿಂಗದ ನೋಡ್ರಿ, ಹೆಂಗದ ಬೊಗಣಿ, ಮಸ್ತ್ ಅದ.
ಕುಕ್ಕು ಕುಕ್ಕು.
ಹೆಂಗದ ನೋಡ್ರಿ, ಚಂದ ಅದ ಇಲ್ಲ? ವಜ್ಜಿ ಅವ ಪೂರ ಪ್ಲಾಸ್ಟಿಕ್ ತುಂಬಿರ.
हाय गाइस,
ಹಾ ಹ್ಞೂ
तो वहाँ पे मेरी बुआ काम कर रही है, यहाँ पे मेरी मम्मी है जो चाय पी रही है, और यहाँ पर और मैं नहाने के लिए अरे नहीं भजन बिगाड़
ಅದಕ್ಕೆ ರಾತ್ರಿನೇ ಹಾಕಿಟ್ಟಿದ್ದ. ಲಂಗ ಪುಂಗಾವು ಬಂತು.
ನಮ್ಮ ಮಮ್ಮಿ ಚಾ ಕುಡ್ಲಿಕ್ಕೆ ತಳ.
ಯಾಕಂದ್ರೆ ಇದಿಷ್ಟು ಚಹಾ ಕುಡ್ದು ಹತ್ತು ಸ್ವಲ್ಪ ಕೆಲಸದ ಇರ್ತಿ, ಕೆಲಸ ಮುಗಿಸ್ಕೊಂಡು ಮತ್ತೆ ಎಡಿಟಿಂಗ್ ಅದು ಮುಗಿಸ್ಕೋಬೇಕು. ಆಮ್ಯಾಗ ಇನ್ನ ಬ್ಯಾಗ್ ಪ್ಯಾಕ್ನು ಮಾಡಬೇಕು. ಬಹಳಷ್ಟು ಕೆಲಸ ಅವರಿ. ಯಾಕಂದ್ರೆ ಒಂದು ತೊಲಿ ಹೋಲಕತ್ತೀವಿ ನಾವು. ಎಲ್ಲಿ ಏನು ಸುದ್ದಿ ಅಂತ ಕಂಟಿನ್ಯೂ ಆಗಿ ನೋಡಿ ಗೊತ್ತಾಗ್ತದೆ. ಚಾಯನ ಭಾಳ ಕುಡಲ್ಲ, ಆದ್ರೆ ನನಗೆ ಸ್ವಲ್ಪ ಲೇಟಾಗಿ ಊಟ ಮಾಡೋದಿತ್ತು, ಏನಾರ ಗೋಲಿ ತಗೋದಿದ್ದಾರೆ ಅಷ್ಟೇ. ನಾ ಚಾ ಕುಡ್ತೀನಿ, ಚಾ ಬ್ರೆಡ್ ತಿಂದು ಗೋಲಿ ತಗೋತೀನಿ. ಇವತ್ತಿನ ಊಟಕ್ಕೆ ಏನೇನು ಅದ ಅಂದ್ರೆ ಬ್ಯಾಳಿ ಸಾರು ಅದ, ಗಡ್ಬೆಳಿ ಅದ, ಮೊಸರು ಅದ, ಶೇಂಗದ ಹಿಂಡಿ ಅದ, ಮತ್ತಂದ್ರೆ ರೊಟ್ಟಿ ಅದ, ಮತ್ತಂದ್ರೆ ರೈಸ್ ಅದ ನೋಡ್ರಿ. ಇವತ್ತಿಂದ ಊಟ ಇಷ್ಟು ಅದ ನೋಡ್ರಿ. ಈಗ ಒಂದಿಟ್ಟು ಸಾರು ಮಾಡಿವಿ, ಅನ್ನಕ್ಕೂ ಬೇಕಲ್ಲ, ಒಂದಿಷ್ಟು ಅಂದ್ರೆ ಗಟ್ಬಳಿ ಮಾಡಿವಿ ನೋಡ್ರಿ. ಈಗ ಗೊತ್ತದ ರೀ. ಆಯ್ ನೀ ಎಲ್ಲಿ ಹೊಂಟಿದೆ? ಚಪಾತಿ ಯಾರು ಮಾಡ್ಕೊಡ್ಬೇಕು ನಮಗೆ, ನೀ ಎಲ್ಲಿರೋದು? ಅವ್ರ ಆಯ್ ಹೋಗ್ಬೇಡತ್ ನೋಡವ. ಏನ್ ನಾವೇನ್ ಚಪಾತಿನೇ ಮಾಡ್ಕೊಡಲ್ಲ ನೋಡ್ರಿ, ಊಟನೇ ಕೊಡಲ್ಲ ನೋಡ್ ನಾವು ಮನ್ಯಾಗ. ಹಂಗ
ಮಾಡ್ರಿ ಅಂಜಿ ಚಪಾತಿ ಮಾಡ್ರಿ, ಹಿಟ್ಟದ ನೋಡು ಮೆಂತಿ ಪಲ್ಯ.
ನಾವ್ ಊರಿಗೆ ಹೊಂಟಿವಲ್ಲ, ಎಲ್ಲಿ ಚಪಾತಿ ಮಾಡಮ್? ಸಾವ್ಕಾಸ ಬರ್ರಿ. ನಾವ್ ಬಿ ಊರಿಗೆ ಹೊಂಟಿವ್ರಿ ಸಂಜಿಗಿ.
ಪಾಪ ನಮ್ಮ ಆಯಿಗೆ ಕೇಳ್ತೆ, ಕರ್ಕೊಂಡ್ ಹೋರಿ.
ಈಗ ಅತ್ತಿ ಮಾಮ ಇಬ್ರು ಚಿಕ್ಕೊಬ್ಬರಿಗೆ ಹೊಂಟಾರ ನೋಡ್ರಿ. ನಮ್ಮ ಹೊಲ ಅದ ರೀ ಚಿಕ್ಕೊಬ್ಬರದಾಗ, ಅಲ್ಲಿ ಸ್ವಲ್ಪ ಕೆಲಸ ಅದ ಅಂತ ಹೋಗಿ ಬರ್ತೀನಿ ಅಂತ ಹೊಲತ್ತಾರ. ಅಲ್ಲಿ ಸಂತೋಷ್ ಅವ್ರ ಮಾಮನ ಮನಿನೂ ಅದಲ್ರಿ. ಸೊ ಇವತ್ತೊಂದ್ ದಿನ ಅಲ್ಲೇ ಇರ್ತಾರ, ನಾಳೆಗೆ ಬರ್ತಾರ ಅವ್ರು.
ಯಾಕ್ರಿ?
ಕಾಕಲ್ ಹೊಂಟಾರ ನೋಡ್ರಿ ನಮ್ಮ ಅತ್ತಿನೂ ಮಾಮ ಇಬ್ರು ಕಲ್ ಹೊಂಟಾರ ನೋಡ್ರಿ. ನೋಡ್ರಿ, ಕಬ್ಬಿನ ಹಾಲಿನ ಅಂಕಲ್ ಬಂದಾರ. ಈಗ ಜ್ಯೂಸ್ ತಗೊಂಬಾರ ಎಲ್ಲವ್ರು ಕಲ್. ಅವ್ರ ನೋಡ್, ಅವ್ರ ನೋಡಿ, ಚಿನ್ಕು ಮುನ್ಕು ಹೆಂಗ್ ಹೊಂಟಾರ ನೋಡ್ರಿ, ಚಿನ್ಕು ಮುನ್ಕು ಎಲ್ಲರೂ. <laughs> ಬರ್ರಿ. ये आती है, दो दो महीने रह के जाती है. मेरे देवर बहन नंद बहन सासू सब सब आते हैं.
ಐ.
बस पाँच छह तारीख को चले जाएंगे. ಅಲ್ಲಿ ಹಾಲ್ ನೋಡ್ರಿ ಅಂಕಲ್ ಎಷ್ಟ್ ಚಂದ ಮಾಡಕತ್ತಾರ. ಅಂಕಲ್ ಹೇಳತ್ತಾರ, ಅಂಕಲ್ ಬೋಲ್ ರೇ कि तुम्हारे वजह से बहुत लोग आते हैं. ಅಂದ್ರೆ ಅಂಕಲ್ ಹೇಳ್ತಾರೆ, ನೀ ಬರೀ ಬಂದಲ್ಲ ಭಾಳ ಮಂದಿ ಬರ್ತಾರ ಜ್ಯೂಸ್ ತಗೋಬೇಕಂತ. ಈಗ ಕಬ್ಬಿನ ಹಾಲ್ ತಗೊಳತ್ತೀವಿ ನೋಡ್ರಿ ಅಂಕಲ್.
ನಾಯಿ ಕಬ್ಬಿನ ಹಾಲು ತೊಗೊಂಡಿದ್ವಲ್ರಿ, ಈಗ ನಾಲ್ಕು ಗ್ಲಾಸ್ ತೊಗೊಂಡಿವ್ರಿ. ಅಂಕಲ್ ಒಂದು ಸ್ವಲ್ಪ ಎಕ್ಸ್ಟ್ರಾ ಹಾಕಿರು, ಬರ್ಫ್ ಹಾಕೊಂಡಿದ್ವಲ್ರಿ. ಈಗ ನೋಡ್ರಿ ಅದು ಐದು ಗ್ಲಾಸ್ ಆಗ್ಬಿಟ್ಟದದು. ಮತ್ತಂದ್ರೆ ನಾ ಏನು ಮಾಡ್ಲಕತ್ತೀನಂದ್ರೆ, ನಾ ಏನು ಕುಡಿಲಿಕತ್ತೀನಂದ್ರೆ ಮೊಸರು ಮತ್ತು ಬಾಳೆಹಣ್ಣು ಸಕ್ಕರೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ನಾ ತಿಲ್ಲತ್ತೀನಿ ನೋಡ್ರಿ. ಕಬ್ಬಿನ ಹಾಲು ಬ್ಯಾಡ ಅಂತ ಕಿಸಿದ್ರಾಗ ಒಂದು ಸ್ವಲ್ಪ ಬರ್ಫ್ ಹಾಕೊಂಡು ಹಿಂಗೆ ಚಂದ ತಣ್ಣ ತಣ್ಣಗೆ ಎಕ್ದಮ್ ಮಸ್ತ್ ನತ್ತಾರ ವಲ್ಲತ್ತಾರ. ಇದು ಮಿಕ್ಕೊಂದು, ಇದು ಚಿಕ್ಕೊಂದು, ಇದು ಬಬ್ಲಿದು, ಇದು ಸುನೀತಾಂದು, ಇದು ಆಯಿದು. ಈಗ ಎಲ್ಲರಿಗೆ ಕೊಡಂ ಬರ್ರಿ. ನಮ್ಮ ನಮ್ಮ ಅಣ್ಣ ಕೊಟ್ಟು ಬರ್ಲಕತ್ತಾನ, ನಮ್ಮ ಇಕ್ಕಣ್ಣ ಕೊಟ್ಟು ಬರ್ಲಕತ್ತಾನ. ಕೊಡೋರಿ ಸಾವಕಾಸ ಚಲ್ಲಂಗಿದಿ. ಹೆಂಗದ ಸುನೀತಾ? ತಣ್ಣಗಾಗಿ ಹೆಂಗದ? ಚಂದದ ಇಲ್ಲ? ಕುಡೀರಿ ಕುಡೀರಿ ಕುಡೀರಿ.
ನಮ್ಮ ಆಗಿ ಚಾನ್ಸ್ ಸಿಕ್ಕ್ಯದ್ರಿ.
ಏ ಈಕಿ ನೋಡಿಕಿ ನಮ್ಮ ಅಣ್ಣದರ್ ಕುಡ್ಲಿಕತ್ತಾರ. ಐತಿ ಈಗ ಅವ್ರಿಬ್ರು ಮೈ ತಕ್ಕೋತಾರ. ಏಯ್ ಏನದು ಸಾವ್ಕಾಸ್ ನಿಂದು ಏನು ಎಷ್ಟು ಹ್ಯಾಂಗದು ನೀ ಚಿಕ್ಕು? ಮಸ್ತ್ ಟೇಸ್ಟ್. ಬರ್ಫ್ ಹಾಕಿಸ್ಕೊಂಬಂದೆ ತಣ್ಣ ಮಸ್ತ್ ಎಕ್ದಮ್ ಚಿಲ್ಡ್ ಚಿಲ್ಡ್ ಆಗ್ಯದಿಲ್ಪ, tasty tasty. ಎಲ್ಲ ಮಂಟಿ ಮನೆಗೆ ಹೊಂಟಿ ನೋಡ್ರಿ. ನಂದು ಇದು ಡ್ರೆಸ್ ಅದಲ್ರಿ, ಸ್ವಲ್ಪ ಫಿಟ್ಟಿಂಗ್ ಮಾಡಿಸ್ಕೊಂಬರ್ತೀನಿ. ಭಾಳ ಅಂದ್ರೆ ಭಾಳ ಲೂಸ್ ಆಗ್ಯದ, ಅದಕ್ಕೋಸ್ಕರ ಬಿಸಿಲು ಅಂದ್ರೆ ಬಿಸಿಲು ಆಗ್ಯದ ನೋಡ್ರಿ. ಈಗ ಇನ್ನ ಸ್ನಾನ ಗೀನ ಮಾಡಿ ಊಟದು ಮಾಡಿ ಮತ್ತು ಆಮ್ಯಾಗ ಊರಿಗೆ ಹೋಗ್ಬೇಕು ನೋಡ್ರಿ. ಇಪ್ಪಲ್ಲ ಹೋಗಿ ಬಡೋಡ ಫಿಟ್ಟಿಂಗ್ ಮಾಡಿಸ್ಕೊಂಬರ್ತೀನಿ. ಚಿಕ್ಕು ಮಿಕ್ಕು ಇಬ್ರು ಸ್ನಾನ ಮಾಡಕತ್ತಾರ. ಊರಿಗೆ ಹೊಂಟಿ ನೋಡ್ರಿ ಈಗ ರೀ. ನಮ್ಮ ಬ್ಯಾಗ್ ಪ್ಯಾಕ್ ಎಲ್ಲ ಆಗ್ಯದ. ಮಿಕ್ಕು ಬಾರೋ. ಆಯ್ತು ಈಗ ನಾವು ಹೋಲಕತ್ತೀವಿ ನೋಡ್ರಿ. ಈಗ ಎಲ್ಲೋ ನಾ ಹೋಗಿ ಬರ್ತೀನಿ, ಬಾಯ್ ಬಾಯ್. ಈಗ ನೋಡ್ರಿ ನಾವು ಟಮ್ ಟಮಿದಾಗ ಕೂತೀವಿ. ಇಲ್ಲ ಮಿಕ್ಕು ಸ್ವಲ್ಪ ಮ್ಯಾಚಿಂಗ್ ಮಾಡಿರಿ ಮೂರು ಮಂದಿ ಡ್ರೆಸ್, ಬಟ್ ನನ್ ಪಿಂಕ್ದಾಗ ಬಂದ ಓಡ್ನಿ, ನಾವ್ ಶರ್ಟ್ ಸೇಮ್ ಸೇಮ್ ಆಗ್ಯದ. ನಮ್ ಚಿಕ್ಕು ಅಣ್ಣ ಮುಂದ್ ಕೂತಾನ ನೋಡ್ರಿ, ಅಲ್ಲಿ ಅಲ್ಲಿ ಮುಂದ್ ಕೂತಾನ. ಇಲ್ಲಿ ಸಿದ್ದಮ್ಮ ಅವ್ನ ಕುಟುಂಬನು ಬಂದದ್ ನೋಡ್ರಿ ಈಗ. ಹಾಯ್ ಅನ್ರಲ್ಲ ಇನಗಳೆಲ್ಲ ಇನಗಳೆಲ್ಲ ವಿಡಿಯೋಸ್ ಮಾಡ್ತೀವಿ ನೋಡ್ರಿ. ಹಾಯ್ ಫ್ರೆಂಡ್ಸ್ ಬಾಯ್ ಫ್ರೆಂಡ್ಸ್ ಮಾಡಕತ್ತಾರ ನೋಡ್ರಿ. ಈಗ ಹೋಗಂಬರ್ರಿ ಊರಿಗೆ. ಯಾವ ಊರಿಗೆ ಹೊಂಟಿನಿ? ಬಾ ದೂರ ಊರಿಗೆ ಹೊಂಟಿನಿ ನೋಡಕತ್. ಯಾವ ಊರಿಗೆ ಹೊಂಟಿನಿ ನಾ ಅಂತ. ನಮ್ಮೂರ್ನಿಂದ ಭಾಳ ದೂರ ದೂರ ಅದ ಅದು ಊರು ನೋಡ್ರಿ. ಈಗ ನಾವು ಊರಿಗೆ ಬಂದ್ವಿ. ಯಾವ ಊರಿಗೆ ಬಂದೀವಿ ಅಂತ ಕೇಸಿನಲ್ಲಿ ಹೋದ್ವಾಗ ಗೊತ್ತಾಗ್ತದ್ರಿ ನಿಮಗೆ. ಚೌಡಾಪುರ್ ಬಂದಿವಿ. ನನ್ಗಿಟ್ ನಗು ಹೊಂಟದ. ನಮ್ಮ ಮನೆಗೆ ಅವ್ರ ಮನೆ ಒಂದು ಎರಡು ನಿಮಿಷದ ಐದು ನಿಮಿಷನ ಹಾದಿ ಬಿ ಇಲ್ರಿ. ಅಂದ್ರೆ ಬಿ ನಾವು ಬೀಗರಾಗ ಬಂದೀವಿ ನೋಡ್ರಿ. ಈಗ ಬ್ಯಾಗ್ ಈಗೆಲ್ಲ ತಗೊಂಡು ಒಂದು ಎರಡು ಮೂರು ದಿನ ಇದ್ದು ಮಸ್ತ್ ಎಂಜಾಯ್ ಮಾಡಿ ಹೋಗ್ತೀವಿ. ಮತ್ತು ಮದ್ವೆ ಟೈಮ್ನಾಗ ಮತ್ತೆ ಬರ್ತೀವಿ ನೋಡ್ರಿ. ಹಿಂಗದ ಪ್ರೊಸೀಜರ್ ಅದಿಲ್ಪ. ನಮ್ಮ ಕಾಕೋರ್ ಮನೆ ಇದೆ, ನಾಲ್ಕು ಅಂತಸ್ತದ. ಸಾವ್ಕಾಸ್ರು ಸಾವ್ಕಾಸ್ ಓಡಬೇಡ ಚಿಕ್ಕು ಮಿಕ್ಕು ಸಾವ್ಕಾಸ್ ಹೋರಿ. ಇದೇ ನಮ್ಮ ಕಾಕೋರ್ ಮನೆ.
ನೋಡ್ರಿ ಗಾಯ್ಸ್, ಅಲ್ವಾ ಇದು ಒಂದ್ ಕುರಿತಲ್ಲ, ಈಗ ಇದಕ್ಕ ಕಟ್ ಮಾಡ್ತೇವಂದ್ರ ಈಗ ನಮ್ಮ ಇಲ್ಲಿ ಮಾಡ್ತಾರಲ್ಲ ನಮ್ಮ ಮಣ್ಣದಾಗ, ಈಗ ಇದಕ್ಕ ತೊಗೊಂಡ್ ಹೊಲಕತ್ತೀವಿ. ಈಗ ಇದಕ್ಕ ನಾ ಬಿ ಹೊಲಕತ್ತೀನಿ. ಬರೀ ನಮ್ಮ ಮಮ್ಮಿ ಮತ್ತು ಅಣ್ಣ ಅಲ್ಲೇ ಅರ. ಈಗ ತಗೊಂಡ್ ಹೊಡ್ತದ ಬಾರ್ ತಗೊಳರಿ ತಗೊಳಬಾರ್ದು.
ಇಲ್ಲ ನೋಡ್ ಚಿಕ್ಕು. ಹಾ, ಅಲ್ಲಿ ಕುರಿ ನೋಡೋದು, ಕುರಿ ತಾನೇ ಹೊಲತ್ತದ. ಏ ಏ, ಈ ಕಡಿ ಏಯ್ ಯಾಕ? ನೋಡ್ರಿ ಫ್ರೆಂಡ್ಸ್, ನಮ್ಮ ತಂಗಿದು ಎಂಗೇಜ್ಮೆಂಟ್ ವಿಡಿಯೋ ಬಂದದ. ಹೆಂಗ ಅನ್ಸ್ಲತ್ತದ ಎಲ್ಲರೂ ಹೇಳ್ರಿ. ನೋಡ್ರಿ, ಎಲ್ಲರಿಗೆ ಡ್ಯಾನ್ಸ್ ಅದು ಮಾಡೋರಿಗೆ ಎಲ್ಲರಿಗೆ ಕರ್ದಿರ್ ನೋಡ್ರಿ ನಮ್ಮ ಕಾಕೋರ್. ಎಕ್ದಮ್ ಸೂಪರ್ ಆಗಿ ಇಲ್ಲಿ ನೋಡಿ ಗೌರಿ ಪೂಜಾ ಮಾಡಿದ್ರು ಎಂಗೇಜ್ಮೆಂಟ್ ಮಿಂತ ಫಸ್ಟ್. ಹುಡುಗ ಹುಡುಗಿ ಕುಂದರ್ಸ್ತಾರಲ್ರಿ ಅವಾಗ. ಇಲ್ಲಿ ನೋಡಿ ಎಲ್ಲರೂ ಡ್ಯಾನ್ಸ್ ಮಾಡತ್ತಾರ ನೋಡ್ರಿ ಈಗ. ಫುಲ್ ಹ್ಯಾಪಿ ಹ್ಯಾಪಿ. ಮದ್ವಿ ಮದ್ವಿ ಆದಂಗೆ ಆಗಿತ್ತಿಲ್ರಿ. ಈಗ ಸುನಿಲ್ ಅವ್ರ ಮಮ್ಮಿ ಪಪ್ಪ, ಈಗ ಸುನಿಲ್ ಹೊಂಟಾರ ನೋಡ್ರಿ ಈಗ. ನಮಸ್ತೆ ಸುನೀಲ್, ಅವನು ನಮಸ್ತೆ ಹೇಳಮ್ರಿ. ಇಲ್ಲಿ ಬಂದಳ್ ನೋಡ್ರಿ ಹೀರೋಯಿನ್, ನಮ್ಮ ತಂಗಿ ಬಂದಳ್ ನೋಡ್ರಿ. ಹೆಂಗ ಅನಿಸ್ಲತ್ತದ ಎಲ್ಲರೂ ಹೇಳ್ರಿ. ಈಗ ಅವ್ರಿಬ್ಬರದು ಮದ್ವಿನೂ ಅದ ನೋಡ್ರಿ ಫ್ರೆಂಡ್ಸ್, ಸ್ವಲ್ಪ ದಿನ ಆದ ಬಳಕ. ಅದಕ್ಕೆ ನಾ ಇದ್ದೀನಿ ಇಲ್ಲಿ. ಇವ್ರು ನಮ್ಮ ಕಾಕ ಕಾಕಿ ನೋಡ್ರಿ, ರಾಜರಾಣಿ ಅಂತಾರಲ್ಲ ಹಂಗ್ರಿ ಇವ್ರಿಬ್ರು ನೋಡ್ರಿ. ಹೆಂಗಾರ ರೀ ಕಪಲ್ಸ್ಗಳು ಹೇಳ್ರಿ. ಹುಡುಗ ಹುಡುಗಿಗಿಂತ I think ಅವ್ರ ಹುಡುಗಿ ಹುಡುಗ ಹುಡುಗಿ ಮಮ್ಮಿ ಪಪ್ಪಾನೇ ಬೆಸ್ಟ್ ಕಾಣಿಸ್ಲಕತ್ತಾರ ನೋಡ್ರಿ. ಇಲ್ಲಿ ನೋಡ್ರಿ ನಾವು ಹೆಂಗ್ ಡ್ಯಾನ್ಸ್ ಮಾಡಕತ್ತೀವ್ರಿ, ಫುಲ್ ಎಂಜಾಯ್ ಮಾಡಕತ್ತೀವಿ ನೋಡ್ರಿ. ಭಾಳ ಅಂದ್ರೆ ಭಾಳ ಖುಷಿ ಅಲತ್ತದ. ಬಟ್ ಕಪಲ್ ಡ್ಯಾನ್ಸ್ ಅವ್ರು ಮಾಡ್ಬೇಕಂದಿದ್ರು, ಬಟ್ ಟೈಮ್ ಸಿಗ್ಲಿಲ್ಲ ಅವ್ರಿಗೆ. ಬಕ್ಕುಡ್ ರಾತ್ರಿ ಆಗ್ಯದಂತ ಮಾಡ್ಲಿಲ್ಲ ಅವರು. ನೋಡ್ರಿ ರಿಂಗ್ ಹೆಂಗ್ ಅನ್ಸ್ಲತ್ತ, ಸೂಪರ್ ಅನ್ಸ್ಲತ್ತದಲ್ರಿ. ಈಗ ಎಷ್ಟು ಕ್ಯೂಟ್ ಆಗಿ ಕಾಣಿಸ್ಲತ್ತದ ನೋಡ್ರಿ. ಜೋಡಿ ಮಸ್ತ್ ಅನ್ಸ್ಲತ್ತದಲ್ರಿ. ಫೋಟೋ ಸೆಷನ್ನು ಮಸ್ತ ಮಾಡ್ಯಾರ ನೋಡ್ರಿ. ಓಹೋ, ಕ್ಯೂಟ್ ಆಗಿ ನಗ್ಲಕತ್ತಾರ ಇಬ್ರು ನೋಡ್ರಿ. ನಮ್ಮ ಮಾಮರ್ ಬಂದಾರ, ಸುನಿಲ್ ಅವ್ರ ಪಪ್ಪ ಬಂದಾರ. ಏನಲ್ಲತ್ತಾರ, ನಮ್ಮ ಹುಡುಗ ಭಾಳ ಚಂದ ಅನ್ನತ್ತಾರ. ನಮ್ಮ ಹುಡುಗಿನೂ ಚಂದ ಹಳ, ಹೌದಿಲ್ಲ? ನಮ್ಮ ಹುಡುಗಿ ಚಂದ ಇದ್ದಿದ್ದಕ್ಕೆ ನೀವು ತಗೊಂಡಿರಿಲ್ಲ ನೋಡಿ. ಫುಲ್ ಫ್ಯಾಮಿಲಿ ಕೂತೀವಿ ನೋಡ್ರಿ ಇಲ್ಲಿ ಎಲ್ಲರೂ ಮಸ್ತ್ ನತ್ತ ಎಂಜಾಯ್ ಮಾಡತ್ತೀವಿ. ದೇವರದ ಸೊ ಎಲ್ಲ ಅಡ್ಗಿ ಕಾರ್ಯಕ್ರಮ ಎಲ್ಲ ನಡ್ದದ ನೋಡ್ರಿ. ಫುಲ್ ಎಂಜಾಯ್ ಮಾಡತ್ತೀವಿ ನೋಡ್ರಿ. ಇಲ್ಲಿ ಎಲ್ಲರೂ ಮಸ್ತ್ ನತ್ತ ಡ್ಯಾನ್ಸ್ ಮಾಡ್ಲಕತ್ತಾರ ನೋಡ್ರಿ ಅಲ್ಲಿ. ಎಕ್ದಮ್ ಲಂಬಾಣಿ ಟ್ರೆಡಿಷ್ನಲ್ ಆಗಿ ಅಂತಾರಲ್ರಿ, ನಮ್ಮ ಡ್ಯಾನ್ಸ್ ಅಂತಾರ ಲಂಬಾಣಿ ಡ್ಯಾನ್ಸು, ಅದು ಅದ ನೋಡ್ರಿ. ಯಾರೇ ಮಾಡ್ರೆ ಮಾಡ್ರೆ ಬಿಡ್ರೆ ಬಿಡ್ರೆ ನಮ್ಮ ಕಾಕ ರೊಕ್ಕ ಕೊಟ್ಟೆ ಕರೆಸ್ಕೊಂಡ್ಬಿಟ್ಟಿದ್ ಪಾಪ ಎಲ್ಲರಿಗೂ. ಅವ್ರಿಗಟ್ ಖುಷಿ, ಯಾಕಂದ್ರೆ ನಮ್ಮ ಸಿಸ್ಟರ್ ಒಬ್ಬಾಕಿನ, ನಮ್ಮ ತಂಗಿ ಒಬ್ಬಾಕಿನೇ ಹಳಾರಿ. ಸೊ ಫುಲ್ ಖಾಯ್ಶ್ಲೆ ಎಂಗೇಜ್ಮೆಂಟ್ ಮಾಡ್ಯಾರ ನೋಡ್ರಿ ಅವ್ರು. ಇಲ್ಲೆಲ್ಲ ನಮ್ಮ ಪುಪ್ಪಿದವ್ರು ಅದಾರಿ ನೋಡ್ರಿ. ನಮ್ಮ ಪುಪ್ಪಿದವರು, ನಮ್ಮ ಅತ್ತಿದವರು, ನಮ್ಮ ಅಕ್ಕದವರು, ನಮ್ಮ ಮೋಶಿದವ್ರು ಎಲ್ಲರೂ ಹರ ನೋಡ್ರಿ ಅಲ್ಲಿ. ಇಲ್ಲಿ ನಮ್ಮ ಕಾಕಾನು ಬಂದಾರ ನೋಡ್ರಿ, ಜಸ್ಟ್ ಇನೇಗೆ ಬಂದಾರ. ಇಬ್ರು ಸಾಡು ಸಾಡು ಜೊತೆ ಕೂತಾರ ನೋಡ್ರಿ. ಈ ಸುನಿಲ್ ಅವ್ರ ಪಪ್ಪ, ಪಲ್ಲವಿ ಪಪ್ಪ.
हम माई हेती हम नाक जना हमें मालूम छे भागना।
ಹಾ, ಕರ ರೊಟ್ಟಿ ಮತ್ತಂದ್ರ ಉದ್ರಬ್ಯಾಳಿ ಮತ್ತಂದ್ರ ಮಾವಿನ ಹಣ್ಣಿನ ಚಟ್ನಿ ತಗೊಂಡಿನಿ. ಅವ್ರ ನಾನಿನೂ ಕೆಲಸ ಮಾಡ್ಲಕತ್ತಾರ ನೋಡ್ರಿ, ಎಲ್ಲರೂ ಫುಲ್ ಬಿಸಿ. ಇವ್ರು ನಮ್ಮ ನಾನ ನಾನ ಹಾಯ್ ಕರ್ ನಾನ ಹಾಯ್ ಏ ಹಾಯ್ ಬೋಲ್ನ ರೇ, ಹಿಂಗೆ ನಾ ಮಾಡ್ಬೇಕು ನಾನಾ ಕೆಲಸ. ಇವ್ರು ನಮ್ಮ ತಾತ ನೋಡ್ರಿ, ನಮ್ಮ ಅಣ್ಣಗೆ ಒಯ್ದು ಊಟ ಕೊಡಂಬರ್ರಿ. ಟೆನ್ ಪ್ಲೇಟ್.
ಓ ಹಚ್ಚಿದೆ ಹಾಡ.
ಹಾಂ ನೀನು ಉಣ್ತೆ ನೋಡು, ಏ ನೀನು ಉಣು ಅವನ ಜೊತೆ ಸ್ವಲ್ಪ ಸ್ವಲ್ಪ ಊಟ ಮಾಡು.
Sound sound I don't mind, I don't I don't.
ಹಾಂ ಇವಂದ್ರೆ ಇದೆ ನೋಡಿ ಕೊಂಗಿ ಗುಣ್ಗಳೇ ನೋಡ್ರಿ, ಒಟ್ಟು ಮಸ್ತ್ ಅದ ಅಲ್ಲಮ್ಮ ಉಣು. ಸುನಿಲ್ ಅವ್ರ ಪಪ್ಪ ಜೊತೆ ಫುಲ್ ದೋಸ್ತಿ ಆಗ್ಯದ್ರಿ, ಚಿಕ್ಕು ಮಿಕ್ಕು ಫುಲ್ ಮಾತನಾಡ್ದ, ಫುಲ್ ಜೋಶ್ನಾಗ ಮಾತನಾಡ್ದ ಮುತ್ಯ ಮೊಮ್ಮಕ್ಕಳದು. ಹಾಂ ಹಾಂ ಚಾಲು.
ಚಾಲು ಮಾಡ್ತಾನ ನೋಡ್ರಿ.
ಹಾಂ ಏನ್ರೋ ಏನಲ್ಲತ್ತಾರ, ಏನೇನು ಬೇಕು ತಗೋರ, ನಾನಾಗ್ನು ಏನು ಬೇಕು ಕೇಳ್ಬೇಕು, ಓಕೆನಾ? ಹಾಂ ತಾತ ನಿಮ್ಮ ತಾತ ನಮಗೆ ನಾನ. ಹಾಂ ನೋಡ್ರಿ ಈಗ ಕುರಿ ಅದು ಕೊಯ್ಕೊಂಬಂದಾರ ನಮ್ಮ ನಾನ ನೋಡ್ರಿ, ಎಲ್ಲ ಕಟ್ ಮಾಡಿ ಇಡ್ಲಕತ್ತಾರ. ಇಲ್ಲಿ ಅಲ್ಲಿ ಎಲ್ಲ ಅದ ನೋಡ್ರಿ, ಮಸ್ತನತ ಕಟ್ ಮಾಡತ್ತಾರ ನಮ್ಮ ನಾನ.
जब काट रहे थे हमने देखा।
ಹ್ಞೂ ಚಿಕ್ಕು ಮಿಕ್ಕುನು ಹೋಗಿದಾರೆ ನೋಡ್ರಿ ಅಲ್ಲಿ.
देखो बाहेर तो घाल हळद लावून घाले मला.
ಏನೋರ್ ಪಪ್ಪನ್ ಘಣ ಇಷ್ಟ ದೇವೇರ್ ಖಾಣು ಖಾಣೋರು, ಬಟ್ ಮಿಸ್ ಹೇಗೋ ಅಬೇ ಬಿ ಹರ್ಕರೋ ತೋ ಪರ್ವತಿ ಮಾಲೂಮ್ ಸ.
रसनी पोस्ट वेडिंग next day रस ಮಾಡಿ.
ಹಾಂ ಹಾಂ ಜನ ಜನ ಹಾಂ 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 ನೆಕ್ಸ್ಟ್ ಡೇ ನೋಡ್ರಿ. ಈಗ ಮಟನ್ ಬಿರಿಯಾನಿ ಮಾಡ್ಬೇಕಲ್ಲತ್ತಿ, ಪಲ್ಲವಿ ಅಂದ್ರೆ ಕೀಮಾ ಮಾಡ್ತೀನಲ್ಲತ್ತಾರ, ನಾನಾ ಸೊಳೆ ಮಾಡ್ಲತ್ತಾರ, ಪಲ್ಯ ಮಾಡ್ಲತ್ತಾರ. ನಮ್ಮ ಕಾಕಿ ಮತ್ತು ಅವ್ರ ವೈನಿ ಏನ್ ಮಾಡಕತ್ತಾರ ಅಂದ್ರ ರೊಟ್ಟಿ ಮಾಡ್ಲಕತ್ತಾರ ನೋಡ್ರಿ. ಎಲ್ಲರೂ ಒಬ್ರಿಗೊಬ್ರು ಹಂಚ್ಕೊಂಡ್ ಮಾಡ್ತೀವಿ, ಯಾಕಂದ್ರೆ ಜಾಸ್ತಿ ಮಾಡಂಬೇಡ, ಸ್ವಲ್ಪ ಸ್ವಲ್ಪ ಆಗಿ ಮಾಡ್ಬೇಕಂತ. ಇದು ಮಟನ್ ಬಿರಿಯಾನಿ ಮಾಡೋ ಸಲುವಾಗ ಫಸ್ಟ್ ಮಟನ್ ಕುದಿಸ್ಕೊಲತ್ತಿ, ಅದ್ರ ಸ್ವಲ್ಪ ಉಪ್ಪು ಅರ್ಶಿನ ಹಾಕಿ ಕುದಿಸಕ್ಕೆ ಇಡ್ತೀನಿ ಇದು. ಅಂದ್ರೆ ಮಾಸ್ಟರ್ ಶೆಫ್ ನಮ್ಮ ಪಲ್ಲವಿ ಹಳ, ಸುಮ್ ನಾ ಜರ ಜರಾಕಿ ಕಂಪನಿ ಕೊಡ್ಲತ್ತೀನಿ ಅಷ್ಟೇ, ಮತ್ತೇನಿಲ್ಲ. ಸ್ವಲ್ಪ ಉಪ್ಪು ಅರಿಶಿಣ ಹಾಕಿ ಅದಕ್ಕೆ ಕುದಿಸ್ಕೊಂಡ್ರಿ ಸ್ವಲ್ಪ. ಒಂದು ನಾಲ್ಕೈದು ಸೀಟಿ ಐತಂದ್ರೆ ಮತ್ತೆ ಚಂದ ಮೆತ್ತ ಕುದೀತದೆ ಇದು. ಈಗ ಕುದ್ಸಂಬ
ಮಾಡ್ಕೊಳ್ಳಿ.
ಈ ಪ್ಲೇಟ
ಬಂದು
ನೋಡ್ರಿ. ಇಲ್ಲಿ ಕಿಚನ್ದಾಗ ನನಗೆ ನಮ್ಮ ನಾನಾಗ ಇಬ್ಬರಿಗೆ ಬಿಟ್ಟಾರ ನೋಡ್ರಿ. ಎಲ್ಲರೂ ಕಲ್ತ್ ಕೇಸಿಂದ ಆ ಕಡೆ ಬೇರೆ ಕಡೆ ಕೆಲಸ ಮಾಡತ್ತಾರ. ನಾ ಮಾಡಿದ ಬಿರಿಯಾನಿ ಎಲ್ಲರಿಗೆ ಭಾಳ ಇಷ್ಟ ಆಗ್ಯದತ್ತ. ಬಟ್ ನನಗೆ ಗೊತ್ತಿಲ್ಲ, ನಾ ಚಂದ ಬಿರಿಯಾನಿ ಮಾಡ್ತೇನೆ ಅಂದ್ರೆ ನನಗೆ ಗೊತ್ತಿಲ್ಲ. ಬಟ್ ಹೆಂಗೆ ಆಗ್ತದ ಏನೋ ಹೇಳಕತ್ತಾರ ಎಲ್ಲರೂ, ನೀನೇ ಮಾಡಂತ ಕೇಸಿನ. ನೋಡಮ್ರಿ ನಾ ಏನೇನು ಆಗ್ತದ. ಮಟನ್ ಎಲ್ಲ ಇಟ್ಟಿನ ಕುದ್ಸಕ, ಸ್ವಲ್ಪ ಮೆಣ್ಸಿನ್ಕಾಯಿ ಹೊಯ್ಕೊಲತ್ತೀನಿ, ಉಳ್ಳಾಗಡ್ಡಿ ಎಲ್ಲ ಹೊಯ್ಕೊಂಡ್ಬಿಟ್ಟಿನಿ, ಟೊಮಾಟೊ ಪೇಸ್ಟ್ನು ಎಲ್ಲ ಮಾಡ್ಕೊಂಬಿಟ್ಟದ, ಗರಂ ಮಸಾಲೆ ಎಲ್ಲ ಇಟ್ಕೊಂಡ್ಬಿಟ್ಟದ. ನೋಡಮ್ ಏನೇನು ಆಗ್ತದ ಅಂತ. ಪಲ್ಲವಿ ಅಕ್ಕ ಕೀಮಾ ಮಾಡ್ಲಕತ್ತಾಳ, ಮಟನ್ ಕೀಮಾ ಮತ್ತಂದ್ರೆ mutton biryani, mutton curry, mutton sukka ಎಲ್ಲ ಆಲಕತ್ತದ ನೋಡ್ರಿ ಇವತ್ತು. ನಮ್ಮ ನಾನ ಅಂದ್ರೆ ಮಟನ್ ಕೊಯ್ಲಕತ್ತಾರ. ಇಲ್ಲಿ ನೋಡ್ರಿ ಪಲ್ಲವಿ ಮಟನ್ ಕೀಮಾ ಮಾಡ್ಲಕತ್ತ. ಪಲ್ಲವಿ ಏನೇನು ಹಾಕಿದ್ರಾಗ?
ಫಸ್ಟ್ ಆಯಿಲ್, ಆಮೇಲೆ ಎಲ್ಲ ಗರಂ ಮಸಾಲ, Then green chilli, ಪತ್ತಾ, ಪುದೀನ ಮತ್ತೆ ಆನಿಯನ್ ಹಾಕಿ ಫ್ರೈ ಮಾಡೋದು.
ಹಾಂ. ಹಾಂ. okay. ಹಾಂ. ಹಾಂ. ಓಕೆ, ಇಷ್ಟೆಲ್ಲ ಇಟ್ಕೊಂಡಾಳ ನೋಡ್ರಿ. ಇಲ್ಲ ಐತಿ ಮಟನ, ಇಲ್ಲೆಲ್ಲ ಮಸಾಲೆಗಳವ ನೋಡ್ರಿ. ಮತ್ತೆ ಇಲ್ಲಿ ಕೊತ್ತಂಬರಿನೂ ಇಟ್ಕೊಂಡಾಳ. ಈಗೆಲ್ಲ ಮಸಾಲೆ ಇಟ್ಕೊಂಡು ಮಸ್ತ್ ಅನ್ನತ್ತ ಕೀಮಾ ಮಾಡ್ಲಕತ್ತಾಳ ನೋಡ್ರಿ. ಸ್ಪೆಷಲಿ ಅವ್ರ ಮನೆಯವ್ರಿಗೋಸ್ಕರನೇ ಮಾಡಕತ್ತಾಳ್ರಿ ಆಕಿರಿ. ಇಲ್ರಿ ಅನ್ರಿ ನಿಮ್ಮ ನೋಡ್ರಿ. ಇಲ್ಲಿ ಸಪ್ಪನ್ ಪಲ್ಯ ಮಾಡ್ಲಕತ್ತಾರ, ಆಮ್ಯಾಗ ಸೊಳೆ ಮಾಡ್ತಾರ ನೋಡ್ರಿ. ಇದು ನಮ್ಮ ತಾತ ಮಾಡ್ಲಕತ್ತಾರ ನೋಡ್ರಿ, ನಮ್ಮ ನಾನಾಜಿಯವ್ರು ಮಾಡ್ಲಕತ್ತಾರ. ಮಸ್ತನತ ಆಲತ್ತದ ನೋಡ್ರಿ. ಈಗೇನೆಲ್ಲ ಮಸಾಲೆ ಹಾಕಿದಾಳ ನೋಡ್ರಿ ಪಲ್ಲವಿ ಇನಾಗಳೆ. ಸೊ ಅದ್ರೊಳಗೀಗ ಮಟನ್ ಹಾಕಿ ಚಂದನತ ತಿರ್ಗಸ್ಲತ್ತಾಳ ನೋಡ್ರಿ. ಅದಕ್ಕೆ ನೋಡಕ್ರೆ ಏಕ್ದಮ್ ಧಾಬಾ ಸ್ಟೈಲ್, ಹೋಟೆಲ್ ಸ್ಟೈಲ್ ಕಾಣಿಸ್ಲ ನೋಡ್ರಿ. ಅರ್ಶಿನ ಪೌಡರ್ ಹಾಕ್ಲಕತ್ತಾಳ. ಮತ್ತೇನೇನು ಹಾಕ್ಲತ್ತಿ ಪಲ್ಲವಿ?
ಧನಿಯಾ ಪೌಡರ್,
ಓಕೆ, ನಮ್ಮ ತಂಗಿ ಒಲ್ ಪೇಷನ್ಸ್ ಭಾಳ ಅದಾರಪ್ಪ, ತಾಳ್ಮೆ ಶಕ್ತಿ ಅನ್ನೋದು ಭಾಳ ಅದ ನೋಡ್ರಿ ಆಕಿನ ಒಲ್. ಎಷ್ಟು ಪ್ರೀತಿಲೇ ಮಾಡ್ಲಕತ್ತ ಅಡ್ಗಿ.
ಜೀರಾ ಪೌಡರ್,
ಜೀರಾ ಪೌಡ್ರ್ ಅದ್ ನೋಡ್ರಿ.
ಮಟನ್ ಮಸಾಲ.
ಓಕೆ, ಈಕಿಗ್ನು ಒಂದು ಚಾನಲ್ ಓಪನ್ ಮಾಡ್ಕೊಡಮ್ರಿ. ಎಲ್ಲರೂ ಕಮೆಂಟ್ನಾಗ ಹೇಳ್ರಿ ಮಾಡ್ಬೇಕಾ ಇಲ್ಲ ಅಂತ ಕೇಸ್ ಏನಾರಿ. ಅಡ್ಗಿ ಭಾರಿ ಮಾಡ್ತಾಳ್ರಿ. ಈಗ ನಮ್ಮ ಅಕ್ಕಂದು ನಮ್ಮ ಅಕ್ಕಂದು ಮಸ್ತ ಮಟನ್ ಕೀಮಾ ಮಾಡ್ಲಕತ್ತಾಳ. ಸೊ ಈಗ ನಾ ಏನ್ ಮಾಡ್ತೀನಿ, ಬಿರಿಯಾನಿ ಮಾಡೋ ಸಲುವಾಗಿ ಸ್ವಲ್ಪ ಔಡ್ ಜೋಡ್ ಅಂತಾರಲ್ರಿ, ಇದ್ರೊಳಗೆ ನಾ ಸ್ವಲ್ಪ ಪುದೀನ, ಕೊತ್ತಂಬರಿ ಮತ್ತಂದ್ರೆ ಬೆಳ್ಳುಳ್ಳಿ ಮತ್ತು ಅಲ್ಲ ಎಲ್ಲ ಮಾಡ್ತೀನಿ. ಸೊ ಅವ್ರ ಜೋಡ್ ಕುತ್ಕೊಳಕತ್ತೀನಿ ನೋಡಿ.
ನೋಡ್ರಿ ನಮ್ಮ ಅಕ್ಕ ಎಷ್ಟು ಚಂದ ಮಟನ್ ಕೀಮಾ ಮಾಡ್ಯಾಳ. ಇಷ್ಟು ಸ್ಮೆಲ್ ಹೊಂಟದ್ರಿ, ಬಂದವ್ರು ಎಲ್ಲರೂ ಹೇಳಕತ್ತ ಎಷ್ಟು ಸ್ಮೆಲ್ ಹೊಂಟದ, ಎಷ್ಟು ಸ್ಮೆಲ್ ಹೊಂಟದ ಅಂತ. ಸೊ ಅದಕ್ಕ ನಾವೊಂದು ಇದು ಮಾಡೀನ್ರಿ, ಅದಕ್ಕ ನಾವೊಂದು ಐಡಿಯಾ ಮಾಡೀನ್ರಿ. ಯಾಕಂದ್ರ ನಾವು ಸೊಳವಿ ಮಾಡ್ಲಿಲ್ರಿ, ಯಾಕಂದ್ರ ರಕ್ತ ಎಲ್ಲ ಆ ಕಡೆ ಇದು ಆಗ್ಬಿಟ್ಟದ. ಹಂಗತ್ತ ಎಲ್ಲರಿಗೆ ಒಂದ್ ಸ್ವಲ್ಪ ಸ್ವಲ್ಪ ಕೈಯಾಗ ಪ್ರಸಾದ ಹಂಗ ಕೊಡಮವ ಅಂತಂದಿನಿ. ಮತ್ತೆ ಏನ್ ಮಾಡಮ್ರಿ, ಈಗ ನಾ ಮಾಡ್ಲತ್ತೀನಿ ಬಿರಿಯಾನಿ ಮಾಡಕತ್ತೀನಿ. ಈಗ ಆಲ್ರೆಡಿ ಇದ್ರಾಗ ಎಣ್ಣೆ ಹಾಕೊಂಡಿನಿ, ಈಗ ಉಳ್ಳಾಗಡ್ಡಿ ಇಟ್ಕೊಂಡಿನಿ, ಮೆಣಸಿನ್ಕಾಯಿ ಇಟ್ಕೊಂಡಿನಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇಟ್ಕೊಂಡಿನಿ, ಅವ್ರ ಜೋಡ್ ಕುಟ್ಟಂತ ಇದು ಮಸಾಲೆ ಇಟ್ಕೊಂಡಿನಿ. ಮತ್ತೆ ಇಲ್ಲೆಲ್ಲ ಗರಂ ಮಸಾಲಗಳು ಅವ ನೋಡ್ರಿ. ಈಗ ನಾ ಈಗ ನನ್ನ ಸ್ಟೈಲ್ನಾಗ ಬಿರಿಯಾನಿ ಮಾಡ್ಲಕತ್ತೀನಿ, ಮಟನ್ ಬಿರಿಯಾನಿ. ಈಗ ನೋಡ್ರಿ ಚಂದನದ ಈಗ ಉಳ್ಳಾಗಡ್ಡಿ ಹಾಕೀನಿ. ಇದಕ್ಕೆ ಮಸ್ತ್ ಗೋಲ್ಡನ್ ಫ್ರೈ ಆಗಲಿ, ಆಮ್ಯಾಗ ಎಲ್ಲ ಮಸಾಲೆ ಹಾಕ್ತೀನಿ ಇದ್ರಾಗ. ಆಮ್
ಅರೆ ಹೇಳ್ರಿ.
ಇದ್ರೊಳಗೆ ಸ್ವಲ್ಪ ಉಪ್ಪು ಹಾಕೊಲಕತ್ತೀನಿ, ಜ ಜಲ್ದಿ ಫ್ರೈ ಆಗಲಿ ಅನ್ಕೇಸಿಂದ್ರ. ಮತ್ತಂದ್ರೆ ಇಲ್ಲಿ ನೋಡ್ರಿ ಇಷ್ಟು ಖಡ ಮಸಾಲೆಗಳು ತಂದಿಟ್ಟಾಳ ನಮ್ಮ ಸಿಸ್ಟರ್. ಇದು ಈಗ ಆಮ್ಯಾಗ ಹಾಕ್ತೀನಿ. ಇದು ಫಸ್ಟ್ ಚಂದ ಫ್ರೈ ಅಲ್ಲ, ಇಲ್ಲಾಂದ್ರೆ ಮತ್ತೆ ಸುಟ್ಟು ಹೋಗ್ಬಿಡ್ತಾವಲ್ಲ ಅದಕ್ಕೆ. ನೋಡ್ರಿ ಉಳ್ಳಾಗಡ್ಡಿ ಚಂದನ ತೆಗೆದು ಕೆಂಪಾಗ್ಯದ ನೋಡ್ರಿ, ಎಷ್ಟು ಫ್ರೈ ಆಗ್ಯದ. ಈಗ ಇದ್ರಾಗ ಒಂದೊಂದೀಗ ನಾನು ಮಸಾಲೆ ಹಾಕ್ತೀನಿ ನೋಡ್ರಿ. ಏನೇನು ಹಾಕ್ತೀನಿ ಈಗ ನಾನು ನಿಮ್ಗೆ ತೋರಿಸ್ತೀನಿ. ಅಂದ್ರೆ ಇದ್ರಾಗ ಏನು ಹಾಕ್ಲತ್ತೀನಿ ಅಂದ್ರೆ ಮೆಣ್ಸಿನ್ಕಾಯಿ ಹಾಕ್ಲಕತ್ತೀನಿ ನೋಡ್ರಿ. ನಾ ಮೆಣ್ಸಿನ್ಕಾಯಿ ಹಾಕ್ಲಕತ್ತೀನಿ, ಮತ್ತಂದ್ರೆ ಅವ್ಳ ಜೋಡ್ ಕುಟ್ಟಂತ ಮಸಾಲೆ, ಮತ್ತಂದ್ರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಲಕತ್ತೀನಿ. ಇದು ಚಂದ ಪಲ್ಯ ಫ್ರೈ ಮಾಡ್ಕೊತೀನಿ. ಇದು ಚಂದನ ತಿದ್ಗ ಸ್ವಲ್ಪ ಸ್ವಲ್ಪ ಇದು ಫ್ರೈ ಮಾಡ್ಕೊತೀನಿ. ಆಮ್ಯಾಗ ಇದ್ರಾಗೆಲ್ಲ ಡ್ರೈ ಮಸಾಲೆಗಳು ಅವಲ್ರಿ, ಅವೆಲ್ಲ ಹಾಯ್ಕೊಂಬ್ರಿ. ಇದ್ರಾಗ ಹಾಯ್ಕೊಳ್ಳಿಲ್ಲ ಇವು ಇವು ಇದು ಸಾಯಿ ಜೀರಾ, ಮತ್ತಂದ್ರೆ ಏನಂತಾರೆ ಇದು ದಾಲ್ಚಿನಿ, ಲವಂಗ, ಇಲೈಚಿ, ಮತ್ತಂದ್ರ ಮೆಣಸ ಎಲ್ಲ ಹಾಕ್ಲಕತ್ತೀನಿ ನೋಡ್ರಿ ನಾ ಇದ್ರಾಗ.
मटन मसाला गरम मसाला
ಇದು ಸಣ್ಣ ಸಣ್ಣವಲ್ರಿ, ಮತ್ತ್ ಸುಮ್ಮನೆ ಸುಟ್ಟು ಹೋಗ್ತಾವಂತ.
गरम मसाला सजने ही
ಹಿಂಗ್ ಮಸಾಲೆ ಹಿಂಗ ಆಗ್ಬೇಕ್ರಿ ಏಕದಮ್ ಟೇಸ್ಟಿ. ಹಿಂಗ ಎಣ್ಣೆ ಹಿಂಗ ಎಣ್ಣೆ ಬಿಡ್ಲತ್ತಲ್ರಿ, ಭಾರಿ ಮಸ್ತ್ ಆಗ್ಯದ ಅಂತ ಅರ್ಥ. ಈಗ ಇದ್ರಾಗ ಏನ್ ಮಾಡ್ತೀನಿ ಅಂದ್ರ ಎಲ್ಲ ಮಸಾಲೆ ಹಾಕಂಬ್ರಿ ಈಗ ಇದ್ರಾಗ. ಇದು ನೋಡ್ರಿ ಜಸ್ಟ್ ಇನ್ನ ಈಗ ನಮ್ಮ ಪಲ್ಲವಿ ಏನ್ ಮಾಡೋಣ ಅಂದ್ರ ಗರಂ ಮಸಾಲ ಕೊಟ್ಟ. ಎಷ್ಟು ಎಷ್ಟೊಂದು ಮಸಾಲೆಗಳು ಇರ್ತಾವಲ್ರಿ, ಡ್ರೈ ಇದ್ದೀವ್ರಿ ಅಂದ್ರೆ ಒಣ ಒಣ ಎಷ್ಟು ಮಸಾಲೆ ಇರ್ತಾವ ನೋಡಿ ಅವೆಲ್ಲ ಈಗ ಏನ್ ಮಾಡಕಿಂದ ಪೇಸ್ಟ್ ಮಾಡ್ಕೊಂಡ್ರೆ ಅದು ಹಾಕ್ಲಕತ್ತೀನಿ. ಮತ್ತಂದ್ರೆ ಇದು ಯಾವ್ದ ಪಲ್ಲವಿ?
ಒಂದು ಜೀರಾ ಪೌಡರ್, ಒಂದು ಧನಿಯಾ ಪೌಡರ್ ಅದು.
ಹೌದೇ, ಇದು ಜೀರಾ ಪೌಡರ್ ಅದ ರೀ. ಸ್ವಲ್ಪ ಸ್ವಲ್ಪ ಜೀರಾ ಪೌಡರ್ ಹಾಕ್ಲತ್ತೀನಿ. ಇದು ಮಟನ್ ಮಸಾಲ ಅದ ರೀ. ಇದು ಒಂದ್ ಎರಡು ಚಮಚ ಹಾಕೊಲತ್ತೀನಿ.
ಧನಿಯಾ.
ಇದು ಧನಿಯಾ ಪೌಡರ್ ಅದ ನೋಡಿ. ಉಪ್ಪು ಮೊದಲೇ ಸ್ವಲ್ಪ ನಾ ಹಾಕೊಂಡಿನಿ, ಆಮೇಲೆ ಬೇಕಾದ್ರೆ ಕಮ್ಮಿದ್ರೆ ಉಪ್ಪು ಹಾಕೊಮ್ಮಿ, ಇಲ್ಲಾಂದ್ರೆ ಬೇಡ ನಡೀತದ. ಒಂದ್ ಸ್ವಲ್ಪ ಸ್ವಲ್ಪ ಅಂದ್ರೆ ಟಮಾಟರ್ ಪ್ಯೂರಿ ಹಾಕೊಂಡು ಗರ ಗರ ತಿರುಗಿಸ್ಕೊಂಡ್ಬಿಡಮ್ಮ. ಹೊರಗೆ ಹೋಗ್ಯದ ಪ್ಯೂರಿ ಬರ್ತದ ಈಗ.
ನೋಡಿ, ಈಗ ಟಮಾಟ ಹಾಕೊಂಡಿನಿ, ಜರ ಚಂದ ಫ್ರೈ ಮಾಡ್ಕೊಂಡಿನಿ. ಈಗ ಮತ್ತೆ ಈಗ ಏನು ಹಾಕ್ಲತ್ತೀನಿ ಅಂದ್ರೆ ಇದು ನಾ ಮಟನ್ ಹಾಕ್ಲಕತ್ತೀನಿ ನೋಡ್ರಿ. ರಸ ಹಾಕ್ಲತ್ತಿಲ್ಲ, ಬರೀ ಮಟನ್ ಮಟನ್ ಅಷ್ಟೇ ಹಾಕ್ಲತ್ತೀನಿ. ರಸ ಆಮೇಲೆ ಹಾಕಮ್. ಜರ ಚಂದ ಮಸಾಲಿ ಮತ್ತು ಮಟನ್ ಎರಡು ಚಂದ ಮಿಕ್ಸ್ ಆಯ್ತಂದ್ರೆ ಟೇಸ್ಟ್ ಚಂದ ಬರ್ತದೆ.
ಮ್ಯಾಮ್ ಬಂದ್ಯಾ?
ಹ್ಮ್ ಬಸ್ ಹೋಗಿ. ಈಗ ನೋಡ್ರಿ, ಇನ್ನೊಂದು ಸ್ವಲ್ಪ ಸ್ವಲ್ಪ ಇದು ಮತ್ತೆ ಮಸಾಲೆ ಹಾಕೊಂಡಿನಿ, ಸ್ವಲ್ಪ ಉಪ್ಪು ಹಾಕೊಂಡಿನಿ. ಅದಕ್ಕೆ ಚಂದ ಗರ ಗರ ತಿರ್ಗಿಸ್ಕೊತೀನಿ ರೀ. ಜಗ್ಗ ನಾನು ನೀರು ಹಾಕೊಂಡಿನಿ, ಯಾಕಂದ್ರೆ ಎರಡು ಜಗ್ಗು ಇದು ಅದ, ರೈಸ್ ಅದ ರೀ. ಅದಕ್ಕೋಸ್ಕರ ಈಗ ಮೂರು ಜಗ್ ನಾನು ಇದ್ರಾಗ ನೀರು ಹಾಕೊಂಡಿನಿ. ಈಗ ಚಂದನಕ ಸಳಮಳ ಸಳಮಳ ಕುದಿಲಿ, ಆಮ್ಯಾಗ ಇದ್ರಾಗ ರೈಸ್ ಹಾಕಮ್ರಿ. ಇದು ಅಂದ್ರೆ ಸ್ವಲ್ಪ ಪುದೀನ, ಕೊತ್ತಂಬರಿ ಮತ್ತು ಮ್ಯಾಗಿನ ಉದರ್ಸ್ಲತ್ತೀನಿ ನೋಡಿ, ಸುಮ್ ಟೇಸ್ಟ್ ಬರ್ತದ ಅಂತ ಕೇಸಿನ. ಇದು ಚಂದ ಕುದಿಲಿ, ಆಮ್ಯಾಗ ಇದ್ರಾಗ ಅಕ್ಕಿ ಹಾಕಮ್.
ನೀ ಯಾರಿದ್ದಿ?
ದಿವ್ಯಾ. ಎಷ್ಟ್ ಚಂದ ಕಾಕಿ ಕಾಕಿ ಹೇಳಕತ್ತಾಳ ಆಕಿ ಈಗ.
ಚಲೋ ಹೇಳು, ಚಲೋ ಹೇಳು. ಯಾರಿದ್ದಿ? ಯಾರಿದ್ದಿ ಹೇಳಿ ನೀ? ದಿವ್ಯಾ ಇದ್ದಿ.
ಎಷ್ಟೋ ತನ ಐತಕಿ ನಿನ್ನ ಕಾಕಿ ಕಾಕಿ ಅನ್ಕೋತ ಓಡಾಡಕತ್ತಾಳ ಅನ್ಸ. ನೋಡ್ರಿ, ಈಗ ಅಕ್ಕಿ ಹಾಕೀನಿ. ಇದಕ್ಕೊಂದ್ ಜರಾನೆ ಒಂದೇ ಸಲ ತಿರ್ಗಿಸ್ತೀನಿ, ಬಾರ್ ಬಾರ್ ತಿರ್ಗಿಸಲ್ಲ ಇದಕ್ಕ. ಇದು ಜರಾನೆ ತಿರ್ಗಿಸಿ ಇದಕ್ಕೆ ಏನ್ ಮಾಡ್ತೀವಿ ಅಂದ್ರ ದಮ್ ಮಾಡಕ್ ಇಟ್ಬಿಡಮ್ರಿ. ಮಸ್ತ್ ಅನ್ನತ್ತ ಇದಕ್ಕ ದಮ್ ಬಿರಿಯಾನಿ ರೆಡಿ ಆಗ್ತದ ನೋಡ್ರಿ.
ಹೌದು ರೀ.
ನೋಡ್ರಿ, ಹೆಂಗಾಗ್ಯದ ನೋಡ್ರಿ, ಮಸ್ತ್ ಅನ್ನತ್ತ.
ಒಂದು ನಿಮಿಷ.
ಅಯ್ಯಪ್ಪರ್ ಕಾಯಿಂಡ್ ಹಾಕ. ಎಲ್ಲರಿಗೆ ಕೂಲ್ ಡ್ರಿಂಕ ಮತ್ತೇನೇನ್ ತಗೊಂಬಂದಿರು ಒಳಗ?
Thums Up, Seven Up, cool drinks.
ಹಾ, ಎಲ್ಲರೂ ಎಲ್ಲರಿಗೆ ಎಲ್ಲ ಒಂದೊಂದ್ ತಂದಾರ. ಬಟ್ ನಾ ಕುಡಲ್ಲಲ್ರಿ. ನಮ್ ತಮ್ಮ ನೋಡಿ ನನ್ಗೋಸ್ಕರ ಮಾಜ ತೊಗೊಂಬಂದನ್. ಎಷ್ಟು ಒಳ್ಳೆ ತಮ್ಮ ಹನ ನೋಡ್.
ಸಣ್ಣ ಸಣ್ಣದೇ ಸಿಗ್ತದೆ, ದೊಡ್ಡ ಹೋಗ್ತದ. ಇಲ್ಲಿ ಇಲ್ಲಿ ಸಣ್ಣದೇ ಸಿಗ್ತದೆ ಲಾಸ್ಟ್.
ಏ ಬ್ಯಾಡ, ನನಗ್ ಒಬ್ಬಕ್ಕಿ ಸಾಕು, ನನ್ಗ ಒಬ್ಬಕ್ಕಿ ಸಾಕತ್ತದ.
ಸಾಕ.
ಎಲ್ಲರಿಗೆ ಬೇರೆದು, ನನಗ ಒಬ್ಬಕ್ಕಿ. ಬಿಯರ್ ಬಾಟಲ್ ತಂದಾರ್ರಿ, ಹಂಗೇನಿಲ್ಲ.
ಅದು ಎಲ್ಲ ಹೇಳ್ಬಾರ್ದ್ರಿ ಇಲ್ಲಿ.
ಅದು ಎಲ್ಲ ಹೇಳಬಾರ್ದು. ಬಟ್ ನಾವ್ ಕುಡಿಯಂಗಿಲ್ಲ, ಕುಡಿಯೋರ್ ಡೆಲ್ಲಿದಾಗರ ರೀ. ನಿಮ್ ಜೀಜು ಬಂದಾಗ ಮತ್ತೊಂದ್ ಪಾರ್ಟಿ ಮಾಡ್ಬೇಕಾಗ್ತದ.
ಫುಲ್ ಪಾರ್ಟಿ ರೀ. ಮತ್ ನೀವು ಇರಬಾರ್ದ ಆ ದಿವಸ.
ನಾ ಇರ್ಬಾರ್ದು ಕಿಲ್ ನೋಡ್ರಿ, ನಾ ಇದ್ದಾಗ ಅವ ಹೇಳತ್ತಾವ, ಇದ್ದಾಗ ನನಗ್ ಬೇಡತ್ತಾರ ನೋಡ್ರಿ.
ಜೀಜು ಇದ್ರಂದ್ರ ನೀವು ಇರಬಾರ್ದು ಅಂದ್ರೆ ಪಾರ್ಟಿ ಆಗಲ್ಲ.
ಆಯ್ತಾಯ್ತು, ಮಾಡಿ ಮಾಡ್ರಿ, ಎಂಜಾಯ್ ಮಾಡಿ. ಜೀಸಸ್ ಸಾಲಗಳು ಎಂಜಾಯ್ ಮಾಡ್ರಿ. ನೋಡ್ರಿ, ಈಗ ಮಸ್ತನತ ಅರಳಕತ್ತದ ಅನ್ನ. ಈಗ ಇದ್ರೊಳಗೆ ಏನು ಹಾಕಿವಿ ಅಂದ್ರೆ ಸ್ವಲ್ಪ ಕಲರ್, ಒಂದು ಸ್ವಲ್ಪ ಮ್ಯಾಗಿನಿಂತ ಒಂದು ಸ್ವಲ್ಪ ಎಣ್ಣೆ ಹಾಕಿವ್ರಿ. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ದಮ್ ಮಾಡಕ್ಕೆ ಇಟ್ಟೇವು ಅಂದ್ರೆ ದಮ್ ಬಿರಿಯಾನಿ ರೆಡಿ ಆಗ್ತದ ನೋಡ್ರಿ. ಈಗ ನೋಡ್ರಿ, ಬಿರಿಯಾನಿ ಈಗ ಒಲಿ ಮ್ಯಾಗ ತಂದು ಇಟ್ಬಿಟ್ಟಿವಿ. ನಮ್ಮ ತಮ್ಮ ಏನು ಮಾಡಕತ್ತಾನ ಅಂದ್ರ ತಳಗಿನ ಸ್ವಲ್ಪ ಬೆಂಕಿ ಅದ್ರ ಮ್ಯಾಗ ಹಾಕ್ಲಕತ್ತಾನ ನೋಡ್ರಿ. ಮಸ್ತನತ ದಮ್ ಬಿರಿಯಾನಿ ಅಲ್ಲತ್ತದ ನೋಡ್ರಿ. ಬೆಂಕಿ ಎಷ್ಟ್ ಚಂದ ಕಾಣಿಸ್ಲಕತ್ತದ ನೋಡು. ಅಲ್ಲಿ ನೋಡ್ರಿ, ನಮ್ಮ ಅಕ್ಕವ್ರು ರೊಟ್ಟಿ ಮಾಡ್ಲಕತ್ತಾರ. ಫುಲ್ ಅಲ್ಲಿ ಕೂತಾರ, ಫುಲ್ ಬಾರ್ಡರಿಗೆ ನಿಂದರಿಗೆ. ಅವ್ರು ರೊಟ್ಟಿ ಮಾಡೋದನ್ನು ತೋರಿಸ್ತೀನಿ. ಸವರ್ತಾರ ಸಾಸು ದೇಕಸ್ಲ ಮನ್ छोड़न बाटी कर रही थी इंतु पूछस मन दाड्डी के कुड़े देखकर फोन करस नानी. ಹಾ, ಹ್ಞೂ, ಎಂತೆಂಥ ರೊಟ್ಟಿ ಮಾಡ್ಲಕತ್ತಾರ ನಮ್ಮ ಅಕ್ಕ. ಈಗ ಆಲ್ರೆಡಿ ಒಂದು ಬುಟ್ಟಿ, ದೊಡ್ಡದ ಬುಟ್ಟಿಗೆ ಒಂದು ಏಕ ಪಚಾಸ್ ಸಾಟ್ ಬಾಟಿ ಆಗ್ಯಾಸ್ ಕೊನಿ ಅಕ್ಕ ಅವು ಕಾಯ್ ಒತ್ತಿ ಜಾದಾ ಜಣು ಕೊನಿ. ಹ್ಞೂ, ಅಷ್ಟೊಂದು ರೊಟ್ಟಿ ಈಗ ಮಾಡ್ಯಾರ ನೋಡ್ರಿ ಈಗ. ಮತ್ತಿನ್ನ ಇಲ್ಲಿ ಹಿಟ್ನಾದ ಇಟ್ಟಾರ, ಬಡದೆ ಬಡ್ಲಿತ್ತಾರ ಪಾಪ ಅವರು. ಅದ್ರ ಚಂದ ಮಾಡ್ಲತ್ತಾರ ರೊಟ್ಟಿ. ತೂ ಬಾಟಿ ಕರೆಸ್ಕೊಂಡು ದೇಖೇಚಿ ತ ಮಮ್ಮಿ ನಾವ್ಸ್ ಬಾಟಿ ಕರೇನ ಏ ಸಾವ್ಕಾಸ ಹನು ಜೋಮತ್ ಎಡಿಯ. ದೊಡ್ಡ ದೊಡ್ಡ ರೊಟ್ಟಿ ಮಾಡ್ಲಕತ್ತಾರ. ಇಲ್ಲಿ ನೋಡ್ರಿ, ಮಟನ್ ಕೀಮಾ ರೆಡಿ ಆಗ್ಯದ ಮಸ್ತನತ. ಈಗ ಎಲ್ಲರಿಗೆ ಊಟ ಕೊಡ್ಲತ್ತಾರ. ಇಲ್ಲೇ ರೊಟ್ಟಿ ರೆಡಿ ಆಗ್ಯಾವ ನೋಡ್ರಿ. ಇಲ್ಲ ನಮ್ಮ ಅಕ್ಕ ಎಲ್ಲರಿಗೆ ಪ್ಲೇಟ್ ಹಸ್ಲತ್ತ. ಅಲ್ಲಿ ನಮ್ಮ ತಮ್ಮ ಫುಲ್ ಥಮ್ಸಪ್ ಕೊಡ್ಲತ್ತಾನ ಎಲ್ಲರಿಗೂ. ಮಟನ್ ಸಾರು ರೆಡಿ ಆಗ್ಯದ ನೋಡ್ರಿ ಮಸ್ತನತ್ತ. ಪಲ್ಯ ಬಿ ತೋರಿಸ್ಲಕತ್ತ ಪಾಪ, ಅದು ಹೆಲ್ಪ್ ಮಾಡತ್ತ. ಆಕಿಗೆ ಎಷ್ಟೊಂದು ಕೆಲಸ ಅವ. ಇಲ್ಲಿ ಮಟನ್ ಪೀಸಸ್ನು ನಮ್ಮ ತಾತ ತಕೊಂಡ್ರೆ ಇದ್ರಾಗ ಇನ್ನ ಜಗ್ಗಿ ಅವ. ಇದಕ್ಕಂದ್ರ ನಮ್ಮ ಕಡೆಗೆ ಇದು ಅಂತಾರ, ಫಿಕ್ಕಿ ಬೋಟಿ ಅಲ್ಲ, ಅಂದ್ರೆ ಸಪ್ಪಗಂದ್ ಅಂತಾರ ನೋಡ್ರಿ ಇದು ನಮ್ಮ ಕಡೆಗೆ. ಇದಕ್ಕ ಸಪ್ಪಗಂದ್ ಅಂತಾರ ನೋಡ್ರಿ. ಹಾ, ಹಿಂಗದ ನೋಡ್ರಿ ಇದು. ಇಲ್ಲಿ ನಮ್ಮ ತಾತ ಕೂತಾರ ನೋಡ್ರಿ. ಇಲ್ಲಿ ನೋಡ್ರಿ, ಮಸ್ತನತ್ತೀಗ ದಮ್ ಬಿರಿಯಾನಿನೂ ರೆಡಿ ಆಗ್ಯದ. ಬರ್ರಿ, ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಕತ್ತೀರಂತ. ನೋಡ್ರಿ, ನಾವು ಮೂರು ಮಂದಿ ಕಲ್ತ್ ಕೇಸ ಮಸ್ತನತ ಮಾಜಾ ಪಾರ್ಟಿ ಮಾಡಕತ್ತೀವಿ. ಎಲ್ಲರೂ ಒಂದೊಂದು ತಗೊಂಡ್ ಕೂತಾರ, ನಾವು ಒಂದೊಂದು ತಗೊಂಡ್ ಕೂತೀವಿ. ಬೇರೆಯವ್ರಿಗೆ ತೋರ್ಸಲ್ಲ, ನಾವಷ್ಟೇ ತೋರಿಸ್ಲತ್ತೀನಿ. ಮತ್ತವ್ರು ಆಮೇಲೆ ತೋರಿಸ್ತೀನಿ ಎಲ್ಲರಿಗೆ. ಈಗ ಮಾಜಾ ಕೊಡ್ಲಿಕತ್ತೀನಿ ನೋಡಿ. ಕೊಡ್ರಪ್ಪ, ಮಾಜಾ ಕುಡೀರಿ. ಯಾರ್ಯಾರಿಗೆ ಏನೇನ್ ಬೇಕು ಅದೇ ತಗೊಂಡ್ ಬಂದಾರ ನೋಡ್ರಿ. ಹೌದಾ? ಮಾಜಾ ಕೊಡೋರಿಗೆ ಮಾಜಾ, ಕೋಕೋ ಕೋಲಾ ಕೊಡೋರಿಗೆ ಕೋಕೋ ಕೋಲಾ, ಥಮ್ಸಪ್ ಏನೇನೋ ಅಂತಾರಲ್ಲ, ನೂರ ಎಂಟು ತಗೊಂಬಂದಾರ.
ಮೌಂಟೇನ್ ಡ್ಯೂ डर के आगे जीत है.
ಏನೇನೋ ತಗೊಂಬಂದಾರಪ್ಪ. ಎ ಟು ಜೆಡ್ ಅಂತ ತಿಳ್ಕೊರಿ. ಯಾರ್ಯಾರು ಏನೇನು ಕುಡಿತಾರಂದ್ರ ಅವ್ರಿಗೆ ಅದೇ ಬ್ರ್ಯಾಂಡ್ ತಗೊಂಡ್ ಬಂದಾರ. ಹೌದೇನ್? ಎಷ್ಟೊಂದು ಆಟ ಆಡ್ಲತ್ತಾರ ನೋಡಿ ಇಬ್ರು ಅಣ್ಣ ತಂಗಿ ಕಲ್ತ್ ಕೇಸಿನ. ಸಾವ್ಕಾಸ ಚಿಕ್ಕು, ಹಚ್ಕೊಂಗಿದ್ದಮ್ಮ, ಸಾವ್ಕಾಸ ಆಡ್.
ನಾನು ಸುನೀಲ ಮೆಡಿಕಲ್ದಾಗ ನೋಡ್ರಿ ಮೆಡಿಸನ್ ತೊಲತ್ತೀವಿ.
वो माता खराब ಇರೋದೆ ಪಾಪ ಸುನಿಲ್ ಭಾಳ ಟೆನ್ಷನ್.
ಏನಾಗ್ಯದ, ಏನು ಸುದ್ದಿ ಅಂತ ನಾಳಿನ ಬ್ಲಾಗ್ ನೋಡ್ರಿ, ನಿಮ್ಗೆಲ್ಲರಿಗೆ ಗೊತ್ತಾಗ್ತದ.
ನಮ್ಮ ಕಾಕಿಯವ್ರಿಗೆ ಆರಾಮಿಲ್ರಿ, ನಾವು ದವಾಖಾನಿಗೆ ಬಂದೀವಿ, ಸ್ಪರ್ಶ ಹಾಸ್ಪಿಟ್ಲಿಗೆ ಬಂದೀವಿ.
ಯಾಕಂದ್ರೆ ನಮ್ಮ ಕಾಕಿಯವರಿಗೆ ಆರಾಮ ಇದ್ದಿದ್ದಿಲ್ಲ, ನಾವು ಗುಲ್ಬರ್ಗ ಬಂದಿದ್ವಿ ನೋಡ್ರಿ ಹಾಸ್ಪಿಟಲಿಗೆ.